ಅಚಲ ಆಚಾರ್ಯ ಮಂದಿರದ ಲೋಕಾರ್ಪಣೆ, ನೂತನ ಮೂರ್ತಿಯ ಪ್ರತಿಷ್ಠಾಪನೆ, ಕಳಸಾರೋಹಣ, ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರತಿಷ್ಠಾಪನೆಯ ಅಂಗವಾಗಿ ಜರುಗ್ತಾ ಇರುವಂತಹ ಈ ಧರ್ಮ ಸಮಾರಂಭದಲ್ಲಿ ನಿಮಗೆಲ್ಲ ಮಾರ್ಗದರ್ಶಕರಾಗಿ ನೇತೃತ್ವವನ್ನು ವಹಿಸಿಕೊಂಡು ಉಪಸ್ಥಿತರಿರುವ ಈ ಭಾಗದಲ್ಲಿ ತಮ್ಮದೇ ಆದ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಗಳ ಮೂಲಕ ಭಕ್ತರ ಮನೆ ಮಾತಾಗಿರುವ ಅಫಜಲ್ಪುರದ ಶ್ರೀಗಳವರೇ, ಹತ್ತಳ್ಳಿಯ ಶ್ರೀಗಳವರೇ, ಆಲ್ಮೇಲದ ಶ್ರೀಗಳವರೇ, ಹಾಗೇನೆ ಬಸವ ಕಲ್ಯಾಣದ ಶ್ರೀಗಳವರೇ, ಆಲೂರಿನ ಶ್ರೀಗಳವರೇ, ವಿವೇಕಾನಂದ ದೇವರೇ, ಈ ಕಾರ್ಯಕ್ರಮದ ಸಂಕಲ್ಪ ಕರ್ತೃಗಳಾಗಿರುವಂತಹ ಅಚಲ ಪರಂಪರೆಯ ಅಚಲ ಗುರು ಭಗವಂತರಾಯ ಆರ್ಯರೇ, ವೇದಿಕೆಯ ಮೇಲೆ ಆಸೀನರಾದ ಅಚಲ ಪರಂಪರೆಯ ಎಲ್ಲ ಸಾಧು ಸಂತರೇ, ಗಣ್ಯರೇ, ಮಾನ್ಯರೇ, ಗ್ರಾಮದ ಎಲ್ಲ ಹಿರಿಯರೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ, ಸಮಸ್ತ ಸದ್ಭಕ್ತ ಮಹಾಜನಗಳೇ ಮತ್ತು ಮುದ್ದು ಮಕ್ಕಳು, ಬಹಳ ಹೊತ್ತಿನಿಂದ ಈ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಸಮಯನೂ ಸಾಕಷ್ಟಾಗಿದೆ. ಎಲ್ಲರೂ ಜಗದ್ಗುರುಗಳ ಆಶೀರ್ವಚನ ಕೇಳಾಕ ಕಾದು ಕುಂತೀರಿ ಅಂತ ಹೇಳಿದ್ದಾರೆ. ಆದ್ರೆ ನಮಗ್ ಗೊತ್ತದ, ನೀವು ಯಾರ್ಯಾರು ಏನೇನು ಹೇಳ್ತಾರ ಅನ್ನೋದಕ್ಕಿಂತಲೂ ಯಾರ್ಯಾರು ಯಾವಾಗ ಯಾವಾಗ ಮುಗಿಸ್ತಾರ ಅಂತ ಕಾಯಕತ್ತೀರಿ. ಮೇಲೆ ಬಿಸಿಲಿನ ತಾಪ, ಒಳಗಡೆ ಹಸಿವಿನ ತಾಪ, ಇವೆರಡರ ಮಧ್ಯದಲ್ಲಿ ಧರ್ಮೋಪದೇಶವನ್ನ ಕೇಳಾಕ ಹೇಳಾಕ ಬಹಳ ಸಂದಿಗ್ಧ ಪರಿಸ್ಥಿತಿ. ಆದರೂ ಕೂಡ ಎಲ್ಲಿ ಭಕ್ತಿ ಇರ್ತದೋ ಅಲ್ಲಿ ಬಿಸಿಲಿರಂಗಿಲ್ಲ, ಎಲ್ಲಿ ಭಕ್ತಿ ಇರ್ತದನೋ ಅಲ್ಲಿ ಯಾವ ಕಷ್ಟನೂ ಗೊತ್ತಾಗಂಗಿಲ್ಲ ಅನ್ನೋದಕ್ಕೆ ನೀವು ಕುಳಿತಿರೋದೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಿಮ್ಮ ಛಲ ಬಹಳ ದೊಡ್ಡದು.
ಒಂದು ಊರು ಇದ್ದದ್ದು ಇವತ್ತು ಮೂರು ಊರು ಆಗ್ಯಾವ. ಸಾಮಾನ್ಯವಾಗಿ ನಾವು ಮನೆಯೊಂದು ಮೂರು ಬಾಗಿಲು ಅಂತ ಕೇಳ್ತಿರ್ತೀವಿ, ಹೌದಿಲ್ಲ? ಮನೆ ಒಂದು ಮೂರು ಬಾಗಿಲು. ಆದ್ರೆ ಇವತ್ತು ನಿಮ್ಮ ಊರಿನ ಈ ಒಗ್ಗಟ್ಟನ್ನ, ಈ ಪರಿಸ್ಥಿತಿಯನ್ನು ನೋಡಿದ್ರೆ ಮನೆಯೊಂದು ಮೂರು ಬಾಗಿಲಲ್ಲ, ಮೂರು ಮನೆ ಒಂದು ಬಾಗಿಲು ಅನ್ನೋ ರೀತಿಯಲ್ಲಿ ನೀವೆಲ್ಲ ಅದಿರಿ ಅನ್ನುವಂಥದ್ದನ್ನು ನೋಡಿ ಜಗದ್ಗುರುಗಳವರಿಗೆ ಬಹಳಷ್ಟು ಸಂತೋಷ ಉಂಟಾಗಿದೆ. ಕೆಲ ಕೆಲವು ಕಡೆಗೆ ಅಲ್ಲಿ ಬಂದ್ರ ಅಂತ ಹೇಳಿ ಸಾಕಷ್ಟು ಬಿರುಸಿನ ಮಾತುಗಳು, ತುರುಸಿನ ಮಾತುಗಳು ನಡೀತಿರ್ತಾವೆ. ಆದ್ರೆ ಇಲ್ಲಿ ಮಾತ್ರ ಒಂದು ಕಡೆ ಬಂದಾರಂದ್ರೆ ಅವ್ರನ್ನ ಮೂರು ಮೂರು ತಿರುಗಾಡಿಸ್ಬಿಡೋಣ ಅಂತ ಹೇಳಿ ಬೇಕಾದಷ್ಟು ಬಿಸಿಲಾದರೂ ಪರವಾಗಿಲ್ಲ, ಮಂದಿ ಇದ್ರೂ ಸರಿ ಇರದಿದ್ರು ಸರಿ ಊರು ಮೂರು ಮುಗದ ಬಿಡ್ಬೇಕಂತ ಹೇಳಿ ನೀವೆಲ್ಲ ದೃಢವಾದ ಸಂಕಲ್ಪವನ್ನು ಮಾಡಿ ಬಿಸಿಲೊಳಗನ ಮೂರು ಊರುಗಳಲ್ಲಿ ಜಗದ್ಗುರುಗಳ ಉತ್ಸವವನ್ನು ಮಾಡಿದ್ದೀರಿ. ಇಲ್ಲಿ ತನಕ ಜಗದ್ಗುರುಗಳು ಪೀಠಾರೋಹಣ ಆಗಿ ಹದಿನಾಲ್ಕು ವರ್ಷಗಳು ಪೂರ್ಣ ಆದವು. ಒಂದೊಂದು ಕಡೆಗೆ ಹೋದಾಗ ಒಂದೊಂದು ಊರಾಗ ಉತ್ಸವ ಆಗ್ಯಾವ, ಒಂದೊಂದು ಕಡೆಗೆ ಹೋದಾಗ ಬಹಳ ಅಂದ್ರೆ ಎರಡು ಊರಾಗ ಉತ್ಸವ ಆಗ್ಯಾವ. ಆದ್ರೆ ಮೂರು ಊರಾಗ ಒಂದೇ ದಿವಸ ಒಂದೇ ಸಲ ಉತ್ಸವ ಆದದ್ದು ಎಲ್ಲಾದ್ರೂ ಇದ್ರೆ ಅದು ಮೊದಲನೇ ಕುಡಿನೂರು ಅನ್ನುವಂಥ ಮಾತನ್ನ ನಾವಿಲ್ಲಿ ಬಹಳಷ್ಟು ಖುಷಿಯಿಂದ ಇಲ್ಲಿ ಹೇಳಕ್ಕೆ ಬಯಸ್ತೀವಿ. ನೀವು ಭಕ್ತಿ ಎಷ್ಟು ನಿಮ್ಮದು ಅಂತ ಕೇಳಿದ್ರೆ ಗಾಡಿ ಕೆಟ್ಟರೂ ಪರವಾಗಿಲ್ಲ, ನಮ್ಮ ಮನಸ್ಸು ಮಾತ್ರ ಕೆಟ್ಟಿಲ್ಲ, ನಾವು ಕರ್ಕೊಂಡು ಹೋಗೋರು ಅಂತ ಹೇಳಿ ಇವತ್ತು ಸಾರೋಟ ಕೈ ಕೊಟ್ಟು ಆ ಊರು ಸಾವಿರ ಬಾರ್ ಸಾವಿರ ಕೈ ಕೊಟ್ಟಿರ್ಬೋದು. ಆದ್ರೆ ನಮ್ಮ ಮನಸ್ಸು ಮತ್ತು ಸಂಕಲ್ಪ ಮಾತ್ರ ನಮಗೆ ಕೈ ಕೊಟ್ಟಿಲ್ಲ, ನಮ್ಮನ್ನು ಕೈ ಗಟ್ಟಿಯಾಗಿ ಹಿಡ್ಕೊಂಡದ ಅಂತ ಹೇಳಿ ನೀವು ಬಹಳ ಭಕ್ತಿಯಿಂದ ಉತ್ಸವವನ್ನು ಮಾಡಿದ್ದೀರಿ. ನಿಮ್ಮ ಭಕ್ತಿಯನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ಮಂಗಲಾಶೀರ್ವಾದವನ್ನು ಅನುಗ್ರಹಿಸುವವರಾಗ್ತಾ ಇದ್ದಾರೆ. ನಮ್ಮ ಭಗವಂತರಾಯ್ ಆರ್ಯರು ಒಂದು ಆಶ್ರಮವನ್ನು ಮಾಡಿ ಅಲ್ಲೇ ನಮ್ಮ ಗುರು ಪರಂಪರೆಯ ಗುರುಗಳ ಮೂರ್ತಿಯನ್ನ, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಅದನ್ನು ಎಲ್ಲಿ ಮಾಡ್ಯಾರ ಅಂದ್ರೆ ಎರಡೂ ಊರುಗಳ ಮಧ್ಯದಲ್ಲಿ ಮಾಡ್ಯಾರ. ಅಂದ್ರೆ ಈ ಕಡೆ ಆ ಹೊಸ ಊರವ್ರಿಗೂ ಖರೆ ಆಗ್ಬೇಕು, ಈ ಕಡೆ ಹಳೆ ಊರವ್ರಿಗೂ ಖರೆ ಆಗಬೇಕು, ಯಾರನ್ನೂ ಬಿಟ್ಟು ಕೊಡಬಾರ್ದು ಅಂತ ಹೇಳಿ ಎರಡೂ ಊರವ್ರನ್ನ ಜೋಡಿಸ್ಕೊಳ್ಳೋ ಸಲುವಾಗಿ ಎರಡೂ ಊರಿನ ಮಧ್ಯದಲ್ಲಿ ಮಾಡೋದ್ರ ಮೂಲಕ ಎರಡು ಊರುಗಳನ್ನು ಜೋಡಿಸುವಂತ ಪವಿತ್ರ ಕಾರ್ಯವನ್ನು ಆ ದೇವಸ್ಥಾನದ ಮೂಲಕ ನಮ್ಮ ಭಗವಂತರಾಯರು ಮಾಡಿರುವಂತಹದ್ದು ಬಹಳ ಸೂಕ್ತವಾದದ್ದನ್ನುವಂಥ ಮಾತನ್ನ ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಗುರುಗಳು ಧರ್ಮದ ಮುಖಂಡರು, ಧರ್ಮದ ಉದ್ದೇಶಗಳು, ಧರ್ಮಗಳು ಏನ್ ಕೆಲಸ ಮಾಡಬೇಕು ಅಂದ್ರೆ ಕೂಡಿದ್ದನ್ನು ಎರಡು ಮಾಡುವಂತ ಕೆಲಸ ಮಾಡೋದಲ್ಲ. ಯಾವುದೋ ಒಂದು ಕಾರಣದಿಂದ ಎರಡಾಗಿತ್ತು ಅಂದ್ರೆ ಆ ಎರಡನ್ನು ಒಂದು ಮಾಡುವ ಕೆಲಸವನ್ನು ಇವತ್ತು ಗುರುಗಳು ಮಾಡಬೇಕು ಮತ್ತು ಸ್ವಾಮಿಗಳು ಮಾಡಬೇಕು, ಧರ್ಮ ಮಾಡಬೇಕು. ಯಾವುದು ಎರಡಿದ್ದನ್ನು ಒಂದು ಮಾಡ್ತದನೋ ಅದನ್ನೇ ಧರ್ಮ ಅಂತ ಕರೆಯೋದು. ಆ ಹಿನ್ನೆಲೆಯಲ್ಲಿ ಇವತ್ತು ಎರಡೂ ಊರುಗಳನ್ನ ಜೋಡಿಸುವ ನಿಟ್ಟಿನಲ್ಲಿ ಮಧ್ಯದಲ್ಲಿ ಒಂದು ಧರ್ಮ ಕೇಂದ್ರವನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಅತ್ಯಂತ ಔಚಿತ್ಯಪೂರ್ಣವಾದದ್ದು ಅನ್ನುವಂತಹ ವಿಚಾರವನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇವತ್ತು ಮನುಷ್ಯ ಧರ್ಮದ ಹಾದಿಯಲ್ಲಿ ಮುನ್ನಡಿಬೇಕು ಅನ್ನುವಂಥ ಮಾತನ್ನ ಎಲ್ಲ ಶ್ರೀಗಳವರು ತಮ್ಮ ಧರ್ಮೋಪದೇಶದಲ್ಲಿ ತಿಳಿಸಿದ್ದಾರೆ. ಧರ್ಮ ಅಂದ್ರೆ ಏನು? ಧರ್ಮಕ್ಕೆ ಹಲವಾರು ಅಂಗಗಳಿರ್ತಾವೆ. ಲಿಂಗವನ್ನು ಧರಿಸೋದು, ಪೂಜೆ ಮಾಡೋದು ಒಂದು, ಧ್ಯಾನ, ಜಪ, ತಪಾದಿಗಳನ್ನು ಮಾಡೋದು ಇನ್ನೊಂದು. ಜೊತೆಗೆ ಯಾವುದೇ ಒಬ್ಬ ಮನುಷ್ಯನಿಗೆ ಯಾವ ಕಾರಣಕ್ಕೂ ಯಾವುದೇ ರೀತಿಯಾಗಿ ದ್ರೋಹವನ್ನ ಬಗೆಯದೇ ಇರುವಂತಹದ್ದು ನಿಜವಾಗಿರುವಂತಹ ಧರ್ಮ ಅನ್ನುವುದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವಾ ಸುಖಿನಃ ಸಂತು ಮಾನವಾಃ. ಧರ್ಮ ಅನ್ನೋದು ಅಮೃತ ಸಮಾನವಾಗಿರುವಂತಹದ್ದು. ಯಾವ ಮನುಷ್ಯ ಅಮೃತವನ್ನು ಸೇವನೆ ಮಾಡ್ತಾನೋ ಅವನಿಗೆ ಮರಣ ಬರಂಗಿಲ್ಲ. ಯಾವ ಮನುಷ್ಯ ಧರ್ಮದ ಹಾದಿಯಲ್ಲಿ ನಡೀತಾನೋ ಅವನಿಗೆ ದುಃಖ ಬರಂಗಿಲ್ಲ ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಧರ್ಮ ಅನ್ನುವಂತಹ ಅಮೃತವನ್ನು ಸೇವಿಸಿ ಮನುಷ್ಯರೆಲ್ಲರೂ ಕೂಡ ತಮಗೆ ಬಂದಿರುವ ದುಃಖಗಳನ್ನು ಕಳ್ಕೊಂಡು ಸುಖವನ್ನು ಪಡೆದುಕೊಳ್ಳಬೇಕು ಅನ್ನೋದನ್ನ ಸುಭಾಷಿತಕಾರ ಪ್ರತಿಪಾದನೆಯನ್ನು ಮಾಡಿದ್ದಾನೆ. ನಿಜವಾದ ಧರ್ಮ ಯಾವುದು ಅಂದ್ರೆ, ನಾವು ಯಾವ ಕಾರಣಕ್ಕೂ ಇನ್ನೊಬ್ಬರಿಗೆ ಕೇಡನ್ನ ಮಾಡೋದನ್ನ, ಕೇಡನ್ನ ನುಡಿಯೋದನ್ನ, ಕೇಡನ್ನ ಮನಸ್ಸಿನೊಳಗೆ ಬಗೆಯೋದನ್ನ ಬಿಟ್ಟು ಇನ್ನೊಬ್ಬರಿಗೆ ಮನಸ್ಸಿನ ಮೂಲಕ, ಮಾತಿನ ಮೂಲಕ ಮತ್ತು ಕೃತಿಯ ಮೂಲಕ ಒಳ್ಳೆಯದನ್ನ ಮಾಡುವುದೇ ನಿಜವಾಗಿರುವಂಥ ಧರ್ಮ ಅನ್ನೋದನ್ನ ಇವತ್ತು ನಾವು ಪ್ರತಿಯೊಬ್ಬರು ಅರ್ಥೈಸಿಕೊಳ್ಬೇಕು. ಯಾವ ಮನುಷ್ಯ ತನ್ನ ಮನಸ್ಸಿನ ಮೂಲಕ, ಮಾತಿನ ಮೂಲಕ, ಕೃತಿಯ ಮೂಲಕ ಯಾವುದೇ ರೀತಿಯಾಗಿರುವಂತಹ ಕೇಡನ್ನು ಮಾಡೋದಿಲ್ವೋ, ಎಲ್ಲರಿಗೂ ಒಳ್ಳೆಯದನ್ನೇ ಯಾರು ಬಯಸ್ತಾ ಇರ್ತಾರೋ ಆ ಮನುಷ್ಯನಿಗೆ ಖಂಡಿತವಾಗಲೂ ಕೂಡ ಒಳ್ಳೆಯದಾಗ್ತದೆ.
ನಾವೇನ್ ಮಾಡ್ತೀವಿ ಅಂದ್ರ ನಮಗ ಒಳ್ಳೇದಾಗಬೇಕು ಅಂತ ಬಯಸ್ತೀವಿ, ಪ್ರಸಂಗ ಬಂದಾಗ ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಮಾಡ್ತೀವಿ. ಯಾವ ಮನುಷ್ಯ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡ್ತಾನೋ ಅವನಿಗೆಂದೂ ಒಳ್ಳೇದಾಗೋದಿಲ್ಲ. ಯಾವ ಮನುಷ್ಯ ಇನ್ನೊಬ್ಬನಿಗೆ ಕೆಟ್ಟದ್ದನ್ನ ಮಾತನಾಡ್ತಾನೋ ಅವನಿಗೆ ಒಳ್ಳೇದಾಗಂಗಿಲ್ಲ. ಇನ್ನೂ ಒಂದ್ ಸ್ವಲ್ಪ ಮುಂದುವರೆದು ಹೇಳೋದಾದ್ರ, ಮಾಡಿದ್ದು ಕಾಣಿಸ್ತದ, ಮಾತಾಡಿದ್ದು ಕೇಳಿಸ್ತದ, ಆದ್ರ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನ ಬಯಸೋದೇನೈತಲ್ಲ ಅದು ಕಾಣಂಗೂ ಇಲ್ಲ, ಕೇಳಂಗೂ ಇಲ್ಲ. ಆದ್ರೂ ಕೂಡ ನೀವು ಮನಸ್ಸಿನ ಮೂಲಕ ಬಯಸಿದ್ರಿ ಅಂದ್ರೆ ಅವರಿಗೆ ಕೆಟ್ಟದ್ದಾಗ್ತಾ ಇರ್ತದ. ಯಾರಿಗೆ ನೀವು ಕೆಟ್ಟದ್ದನ್ನು ಬಯಸ್ತೀರಲ್ಲ ಅವರಿಗೆ ಕೆಟ್ಟದ್ದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗೆ ಮಾತ್ರ ಖಂಡಿತವಾಗಲೂ ಕೆಟ್ಟದ್ದಾಗತ್ತ. ಯಾಕೆ ಅಂದ್ರ ಕೆಟ್ಟದ್ದಾಗಬೇಕು ಅನ್ನುವಂಥ ಭಾವನೆಯ ಬೀಜ ನಿಮ್ಮ ಹೃದಯದೊಳಗೆ ಬಿದ್ದಿರೋದ್ರಿಂದ ಅದು ನಿಮಗೆ ಕೆಟ್ಟದ್ದನ್ನ ಉಂಟು ಮಾಡ್ತಿರ್ತಾರೆ. ಅದಕ್ಕೆ ನಮಗೆ ಒಳ್ಳೇದಾಗಬೇಕು ಅಂದ್ರೆ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನ ಬಯಸಬೇಕು, ಒಳ್ಳೆಯದನ್ನ ಮಾತನಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು. ಇನ್ನೊಬ್ಬರಿಗೆ ಒಳ್ಳೆಯದನ್ನು ನಾವು ಬಯಸಿದ್ವಿ ಅಂದ್ರ ಯಾರಿಗೆ ನಾವು ಒಳ್ಳೆಯದನ್ನು ಬಯಸ್ತೀವಿ ಅವರಿಗೆ ಒಳ್ಳೇದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗೆ ಮಾತ್ರ ಖಂಡಿತವಾಗಲೂ ಒಳ್ಳೇದಾಗ್ತದೆ, ಖಂಡಿತವಾಗಲೂ ಒಳ್ಳೇದಾಗ್ತದೆ.